ಸರ್, ಹೇಳಿ, ಇವತ್ತಿನ ಚುನಾವಣೆ.
ಬಹಳ ಒಂದು ವಿಜೃಂಭಣೆಯಾಗಿ, ವಿಶೇಷವಾಗಿ ನಮ್ಮ ಶಿವಗಂಗೆ ಪಂಚಾಯಿತಿಯ ನೂತನ ಅಧ್ಯಕ್ಷಿಣಿಯಾಗಿ ಅಕ್ಕನವರಾದಂಥ ಶ್ರೀಮತಿ ಚೇತನ ಅನ್ನೋರು, ನಮ್ಮ ನಾಗೇಶ್ ಅವರ ಧರ್ಮಪತ್ನಿಯವರು ಆರಿಸಿ ಬಂದದ್ದು ನಮಗೆಲ್ಲರಿಗೂ ಕೂಡ ಒಂದು ಸಂತೋಷ. ಇದರ ಹಿಂದೆ ನಮ್ಮ ಈ ಭಾಗದ ಎಲ್ಲ ಮುಖಂಡರುಗಳ ಒಂದು ಶ್ರದ್ಧೆ, ಒಂದು ಭಕ್ತಿ, ಪ್ರೀತಿ, ವಿಶ್ವಾಸದಿಂದ ಇವತ್ತು ನಮ್ಮ NDA ಪಕ್ಷದಿಂದ, ಮೈತ್ರಿ ಪಕ್ಷದಿಂದ ಇವತ್ತು ಅಧ್ಯಕ್ಷರಾಗಿದ್ದಾರೆ. ಭಾಳ ಒಂದು ಸಂತೋಷ ಆಯಿತು. ಅಕ್ಕನವರು ಕೂಡ ತಿಳಿದವರಾಗಿರ್ತಾರೆ. ಹಾಗಾಗಿ ಈ ಪಂಚಾಯಿತಿಯಲ್ಲಿ ಒಳ್ಳೊಳ್ಳೆಯ ಕೆಲಸ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಅವರು ಕೂಡ ಮಾಡ್ತಾರೆ. ಅವರ ಯಜಮಾನರಾದ ನಾಗೇಶ್ ಅವರು ಎಲ್ಲರೂ ಕೂಡ ಇಲ್ಲಿ ನಮ್ಮ ಜಯಣ್ಣವರು ಇರ್ಬೋದು, ಪ್ರಭಣ್ಣವರು ಇರ್ಬೋದು, ಮರಿಯಪ್ಪ ಅವರು ಇರ್ಬೋದು, ನಮ್ಮ ಸಿದ್ದರಾಜು ಇರ್ಬೋದು, ನಮ್ಮ ಮೋಹನ್ ಕುಮಾರ್ ಇರ್ಬೋದು, ನಮ್ಮ ಜಗದೀಶ್ ಚೌಧರಿ ಇರ್ಬೋದು, ಮಲ್ಲಣ್ಣೆಯವರು ಇರ್ಬೋದು, ತೀರ್ಥಪ್ರಸಾದ್ ಅವರು ಭಾಳ ಮುಖ್ಯ. ಅದರಲ್ಲೂ ವಿಶೇಷವಾಗಿ ಭಾಳ ಅದ್ರ ಬಗ್ಗೆ ಒಂದು ಆಸಕ್ತಿಯನ್ನು ಇಟ್ಕೊಂಡು ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ಅವರೆಲ್ಲರೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಈ ಭಾಗದ ಎಲ್ಲ ಮುಖಂಡರುಗಳು, ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತ ಬಂಧುಗಳು ಮತ್ತು ಅಕ್ಕನವರಾದಂಥ ಶ್ರೀಮತಿ ಚೇತನ ಅವರು ಒಳ್ಳೊಳ್ಳೆಯ ಕೆಲಸಗಳನ್ನು ಮಾಡಿ ಈ ಪಂಚಾಯಿತಿಗೆ ಒಂದು ಒಳ್ಳೆಯ ಹೆಸರನ್ನು ತಂದುಕೊಡಲಿ ಅಂತ ಹೇಳ್ಬಿಟ್ಟು ಆಶಿಸಿ ನಾನು.